ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ ಆಗಿರೋದ್ರಿಂದ ಸಂಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟೆರೇಸ್ ಮೇಲಿಂದ ಬಂದು ಹಾಗೆ ಸ್ವಲ್ಪ ಹೇರ್ಗೆ ಆಯಿಲ್ ಹಾಕೊಳ್ಳೋಣ ಅಂತ. ನಾನು ಯೂಸ್ ಮಾಡೋದು ಇನ್ಸ್ಟಾಗ್ರಾಮಿಂದ ತರಿಸ್ತೀನಿ. ನಾನು ಆಲ್ಮೋಸ್ಟ್ 2-3 ಇಯರ್ಸಿಂದ ಇದೇ ಯೂಸ್ ಮಾಡೋದು. ಈಗ ನಂಗೆ ತುಂಬ ಚೆನ್ನಾಗಿ ಹೇರ್ ಫಾಲ್ ಎಲ್ಲ ಕಂಟ್ರೋಲ್ ಆಗುತ್ತೆ, ಡ್ಯಾಂಡ್ರಫು ಮತ್ತು ಎಲ್ಲ ಕಂಟ್ರೋಲ್ ಆಗುತ್ತೆ ನನಗೆ. ನಾನು ನನ್ನ ಮಗಳು ಡೆಲಿವರಿ ಆದಮೇಲಿಂದಲೂ ನಾನು ಇದೇ ಯೂಸ್ ಮಾಡೋದು ಹೇರ್ ಆಯಿಲು. ತುಂಬ ಚೆನ್ನಾಗಿದೆ ಇದು ಆ್ಯಕ್ಚುಲಿ. ನನ್ನ ಮಗಳಿಗೆ ನೈಟಿಂದ ಹುಷಾರಿರಲಿಲ್ಲ, ತುಂಬ ಜ್ವರ ಇತ್ತು. ಅದಕ್ಕೆ ಥರ್ಮೋಮೀಟ್ರಲ್ಲಿ ನಾನೇ ಚೆಕ್ ಮಾಡಿಬಿಡೋಣ ಒಂದ್ಸಲಿ ಎಷ್ಟಿದೆ ಅಂದ್ಕೊಂಡು ಚೆಕ್ ಮಾಡಿದೆ. ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಹೋಗೋಣ ಅಂತ ಚೆಕ್ ಮಾಡಿದೆ. 98 ಡಿಗ್ರಿ ಇತ್ತು. ಸುಮ್ಮನೆ ಯಾಕೆ ಇವಾಗ ಡೆಂಗ್ಯೂ ಅದು ಇದು ಅಂತ ಬರ್ತಿದೆ ಅಂತ ಎದೋಡ್ಲಿ ಅಂತ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡೆ ಹಾಗೆ. ಅಷ್ಟರಲ್ಲಿ ಎದ್ದಿದ್ಲಲ್ಲ, ಹಾಗೆ ಸ್ವಲ್ಪ ಎಲ್ಲ ಬಿರಿಯಾನಿ ಮಾಡ್ಕೊಬಿಡೋಣ, ಬಿರಿಯಾನಿ ತಿಂದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಕರ್ಕೊಂಡು ಹೋಗೋಣ ಹಾಸ್ಪಿಟ್ಲಿಗೆ ಅಂದ್ಕೊಂಡು ಬಿರಿಯಾನಿ, ಸ್ವಲ್ಪ ಕಬಾಬು, ಚಿಲ್ಲಿ ಚಿಕನ್ನು. ಎದ್ದು ಹಾಲು ಕುಡಿತಾ ಇದ್ಲು ಆಲ್ರೆಡಿ, ಸ್ವಲ್ಪ ಆ್ಯಕ್ಟಿವ್ ಆಗಿ ಇದ್ಲು, ಪರವಾಗಿಲ್ಲ ಅನ್ನಿಸ್ತು. ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡೆ ಬಿರಿಯಾನಿ, ಇಲ್ಲಾಂದ್ರೆ ಸುಸ್ತಾಗ್ಬಿಡ್ತಾಳೆ ಅಂದ್ಬಿಟ್ಟು ತಿನ್ಸ್ಬಿಟ್ಟೆ ಕರ್ಕೊಂಡೋದೆ ಹಾಸ್ಪಿಟ್ಲಿಗೆ ನಾನು. ಇದು ಅವಳೇ ವಿಡಿಯೋ ಶೂಟ್ ಮಾಡ್ತಾ ಇರೋದು. ಒಂದು ಕೆಲ್ಸಕ್ಕೆ ನಾಲ್ಕು ಕೆಲಸ ಕೊಡ್ತಾಳೆ ಇವಳು. ಏನಾರ ಕೂರಿಸ್ಕೊಂಡು ನಾನು ಅಡುಗೆ ಮಾಡಿಬಿಟ್ರೆ. ನನ್ನ ಮಗನ್ನ ನಮ್ಮಮ್ಮ ಅಪ್ಪ ನೋಡ್ಕೊತಾ ಇರ್ತಾರೆ. ಇಬ್ರು ಹಂಗೆ ಒಟ್ಟಿಗೆ ಬಿಟ್ಟರೆ ತೀಟೆಗಳು, ಅದಕ್ಕೋಸ್ಕರ ನನ್ನ ಜೊತೆ ಕೂರಿಸ್ಕೋತೀನಿ ಅಲ್ಲಿ ಸೈಡಲ್ಲಿ. ಏನೇನೋ ತೀಟೆ ತರಲೆ ಎಲ್ಲ ಮಾಡ್ತಾ ಇರ್ತಾಳೆ ಕುತ್ಕೊಂಡು. ನನಗೆ ಟೆನ್ಷನ್ನು, ಎಲ್ಲಿ ಏನು ಮುಟ್ಬಿಡ್ತಾಳೆ ಅಂತ ಟೆನ್ಷನು. ಕೆಳಗಡೆ ಬಿಟ್ಟರೆ ನನ್ನ ಮಗನ ಹತ್ರ ಓಡೋಗಿ ಅವನ್ನ ಗಿಂಟೋದು, ಪರ್ಚೋದು, ರೇಗ್ಸೋದು ಹಿಂಗೆಲ್ಲ ಮಾಡ್ತಾಳೆ. ಅದೊಂದು ಭಯ. ಇನ್ನು ಮಕ್ಕಳಲ್ವಾ, ಅಷ್ಟು ಗೊತ್ತಾಗಲ್ಲ ಅವ್ರಿಗೆ. ಅದಕ್ಕೋಸ್ಕರ ಇನ್ನೂ ಒಂದು ಸ್ವಲ್ಪ ಒಂದು ಇಯರ್ ಹೋಗ್ಬೇಕು ನನ್ನ ಮಗಳಿಗೆ, ಎಲ್ಲ ನೀಟಾಗಿ ಅರ್ಥ ಆಗ್ಬೇಕು ಅಂತಂದ್ರೆ. ಅವಳಿಗೇನೋ ಮುದ್ದು ತಮ್ಮ ಅಂತಂದ್ರೆ. ಎಲ್ಲ ಸ್ವಲ್ಪ ಬಿರಿಯಾನಿ ಎಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಚಿಲ್ಲಿ ಚಿಕನ್ನು ಕಬಾಬಿಗೆಲ್ಲ ಕಲಿಸ್ಬಿಡೋಣ, ಹಾಗೆ ಸಾಯಂಕಾಲಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕಲಸಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಾನೇನೋ ಸರ್ಕಸ್ ಮಾಡಕ್ ಹೋಗಿ ಎಲ್ಲ ಬಿದೋಯ್ತು. ಆಯಿತು. ಆಮೇಲೆ ಕಬಾಬ್ಗೆ ನಾನು ಸ್ವಲ್ಪ ಪೀಸಸ್ನ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ತೀನಿ. ನನ್ನ ಮಗಳು ತಿಂತಾಳಲ್ವ, ನನಗೆ ಯೂಶ್ವಲಿ ನಂಗೆ ಕಬಾಬು ಪೀಸಸ್ಸು ಸ್ವಲ್ಪ ಸಣ್ಣ ಸಣ್ಣದಾಗೆ ಕಟ್ ಮಾಡ್ತೀನಿ ನಾನು. ಆಮೇಲೆ ಸ್ಕಿನ್ ಪೀಸಸ್ ಹಾಕ್ತೀನಿ ಕಬಾಬ್ಗೆ. ಸ್ಕಿನ್ ಪೀಸಸ್ಸು ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಕಬಾಬುಗೆ. ನನ್ನ ಮಗಳಿಗೂ ಇಷ್ಟ ಆಗುತ್ತೆ ತಿನ್ನೋದಕ್ಕೆ. ಅದಕ್ಕೋಸ್ಕರ ನಾನು ತುಂಬ ಚಿಕ್ಕದಾಗಿ ಕಟ್ ಮಾಡ್ತೀನಿ, ನಂಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊತೀನಿ. ಫಸ್ಟೇ ಕಲಿಸ್ಬಿಟ್ಟು ಅಟ್ಲೀಸ್ಟ್ ಒಂದು 2 ಅವರ್ಸ್ ಆದರೂ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ನಾನು. ಸ್ವಲ್ಪ ಚೆನ್ನಾಗಿ ಅದು ಎಲ್ಲ ಹಿಡಿಯುತ್ತೆ ಉಪ್ಪು ಖಾರ ಅಂತ ಅಂದ್ಬಿಟ್ಟು. ಬಿರಿಯಾನಿನೂ ಹಾಗೆ ಎರಡು ವಿಷಿಲ್ ಕೂಗುತ್ತೆ.
ಸ್ವಲ್ಪ ತಿಂಡಿ ಗಿಂಡಿ ತಿನ್ಬಿಟ್ಟು ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ ಈಗ. ನಾವು ಎದ್ದಿದ್ದೆ ಲೇಟು, 9:30 10 ಆಗೋಗಿತ್ತು. ಮಕ್ಕಳಿರೋ ಮನೇಲಂತೂ ಆಗಲ್ಲ ಟೈಮ್ ಕೀಪ್ ಅಪ್ ಮಾಡೋಕ್ಕೆ. ಹೇಳ್ತಾರೆ ಕೆಲವರು ಬೇಗ ಎದ್ದೊಳ್ಬೇಕು ಹಂಗೆ, ಆಗಲ್ಲ. ಸ್ಕೂಲ್ಗೆ ಹೋದ್ಮೇಲೆ ಇದ್ದೇ ಇರುತ್ತೆ ಬೇಗ ಎದ್ದೊಳೋದು ಮಾಡ್ಕೊಡೋದೆಲ್ಲ. ಇವಾಗ ಸದ್ಯಕ್ಕೆ ಇಬ್ರು ಇಟ್ಕೊಂಡು ಅಷ್ಟು ಬೇಗ ಎಲ್ಲ ಎದ್ದು ಎಲ್ಲ ಮಾಡೋದಕ್ಕಾಗಲ್ಲ. ಸೊ ಟೈಮು ಹೆಂಗೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಹೆಂಗೋ ಟೈಮ್ ಪಾಸ್ ಆಗುತ್ತೆ. ಒಂದು ಸೈಡಲ್ಲಿ ಎತ್ತಿ ಇಟ್ಕೊಂಡೆ, ಅಷ್ಟರಲ್ಲಿ ಬಿರಿಯಾನಿ ಪ್ರಿಪೇರ್ ಆಗಿತ್ತು. ಬಿರಿಯಾನಿ ಅಂತೂ ಸೂಪರಾಗಿ ಆಗಿತ್ತು. ಆಮೇಲೆ ಈ ರೆಸಿಪಿ ಬಂದು ಬರೀ ಸೋಯಾ ಸಾಸಲ್ಲೇ ಇದು ಆಗುತ್ತೆ. ಕ್ಯಾಪ್ಸಿಕಮು ಮೆಣಸಿನ್ಕಾಯಿ ಅಷ್ಟೇ ನಾನು ಹಾಕೋದು, ತುಂಬ ಚೆನ್ನಾಗಾಗುತ್ತೆ. ನೀರು ಗೀರೇನು ಮಿಕ್ಸ್ ಮಾಡಲ್ಲ ನಾನು ಅದಕ್ಕೆ, ಹಂಗೆ ಡೈರೆಕ್ಟು ಫ್ರೈ ಮಾಡ್ತೀನಿ ಅಷ್ಟೇ ನಾನು, ನೀರೆಲ್ಲ ಮಿಕ್ಸ್ ಮಾಡಲ್ಲ. ಎಲ್ಲ ಆಯಿತು, ಬಿರಿಯಾನಿ ಸರ್ವ್ ಮಾಡೋಣ ಅಂತ ಎಲ್ಲ ತಿಂದು ಈಗ ಕರ್ಕೊಂಡು ಹೋಗ್ತೀನಿ ಅವಳನ್ನ ಹಾಸ್ಪಿಟ್ಲಿಗೆ.
ಹಾಕು. ಚೆನ್ನಾಯ್ತಾ? ಉಲ್ಟಾ ಹಾಕೊಂಡಿದ್ಯಾ ಚಿನ್ನಿ? ಏನ್ಮಾ ನೋಡಿ, ತಗೋ ಕರ್ಚಿಫ್ ತಗೋ. ಹ್ಞೂ.
ಬಾಯ್ ಬಾಯ್.
ಏನು ಬಾ, ಎಲ್ಲಿ ಹೋಗ್ತಾ ಇದೆಯಾ? ಹಾಸ್ಪಿಟ್ಲಿಗೆ. ಏನಕ್ಕೆ? ತಗೋ, ನೀನು ಮೂಗೊರ್ಸ್ಕೊ ಫಸ್ಟ್. ಏನು ಹುಷಾರಿಲ್ಲ ನಿಂಗೆ?
ಏನು ಹುಷಾರಿಲ್ಲ.
ಏನು ಹುಷಾರಿಲ್ಲ?
ಚೆನ್ನಾಗೈತೆ.
ಏನು ಚೆನ್ನಾಗೈತೆ?
ಚೆನ್ನಾಗೈತೆ.
ಚೆನ್ನಾಯ್ತಾ? ತೋರಿಸು.
ಹೌದಾ?
ಯಾರನ್ನ ಕರ್ಕೊಂಡು ಹೋಗ್ತೀಯಾ?
ನಿನ್ನೆ.
ನನ್ನ? ಏಂತ್ರಲ್ಲಿ? ಗಾಡಿ ಕೊಡ್ತೀನಿ, ಓಡಿಸ್ತೀಯಾ? ಹ್ಞೂ ಹ್ಞೂ ಸರಿ.
ಆಯ್ತು ಬಾ. ಆಯ್ತು ಬಾ.
ಹ್ಞೂ ನಡಿ. ಯಾವುದಕ್ಕೆ?
ನಾನೇ ಓದ್ತೀನಿ.
ರಶ್ ಅವರಲ್ಲ ಚಿನ್ನಿ. ನೋಡಿಲ್ಲಿ, ಇಲ್ಲಿ ಚಿನ್ನಿ. ಹೇಳು, ಏನು ಹುಷಾರಿಲ್ಲ ಅಂತ ಹೇಳ್ತೀಯ ಡಾಕ್ಟ್ರಿಗೆ?
ಹೇಳಮ್ಮ ಚಿನ್ನಿ, ನೋಡಿಲ್ಲಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೀನು ಇಲ್ಲಿ ನೋಡು. ಏನಂತ ಹೇಳ್ತೀಯಾ? ಇಲ್ಲಿ ನೋಡಿಲ್ಲಿ ಹೇಳು, ಏನಂತ ಹೇಳ್ತೀಯಮ್ಮ ಚಿನ್ನಿ? ಹೋಗಮ್ಮ, ನೀನೇನೇ ಹೇಳಲ್ಲ. ನಿಂಗೇನಾಗಿದೆ ಅಂದರೆ ಏನು ಹೇಳ್ತೀಯ ಹೇಳು.
ತುಂಬ ಕ್ರೂಷಿಯಲ್ ರಾಜು ಅವರೇ. ಎಲ್ಲ ಹೋದ್ರು ಇದೇ ಟ್ರೀಟ್ಮೆಂಟು. ಇದಕ್ಕೇನು ಆಪರೇಷನ್ ಮಾಡ್ತಾರಾ? ಏನು ಬಾಯಲ್ಲಿ ಟ್ಯೂಬ್ ಹಾಕ್ಬಿಟ್ಟು ವೆಂಟಿಲೇಟರ್ ಮೇಲೆ ಇಡೋಕ್ಕಾಗುತ್ತಾ? ಹಾಂ, ಇದು ಟ್ರೀಟ್ಮೆಂಟ್ ಏನು?
ಕೊಡು.
ಡಾಕ್ಟ್ರು ಆ್ಯಂಟಿಬಯೋಟಿಕ್ಸು ನೆಗಡಿ ಕೆಮ್ಮಿಂದೆಲ್ಲ ಕೊಟ್ಟಿದ್ದಾರೆ. ಸ್ವಲ್ಪ ಜ್ವರ ಜಾಸ್ತಿನೇ ಇತ್ತು ಅವಳಿಗೆ. ಆಮೇಲೆ ಮಟನ್ ಬೇರೆ ತಂದ್ಬಿಟ್ಟಿದ್ರು ಒಂದು ಅರ್ಧ ಕೆಜಿ ಅಷ್ಟು. ಮಟನ್ ಸಾಂಬಾರೆಲ್ಲ ಮಾಡಿ ಮಧ್ಯಾಹ್ನಕ್ಕೆ ಇದಾಯಿತು, ಹೆಂಗೋ ತಿಂದ್ವಿ. ಮಧ್ಯಾಹ್ನದ ಊಟ ಮುಗೀತು, ಭಾನುವಾರ ಮಧ್ಯಾಹ್ನ ಆಯಿತು. ಹಾಗೆ ಕಬೋರ್ಡು ಅರೇಂಜ್ ಮಾಡ್ತಿರ್ಬೇಕಾದ್ರೆ ನನ್ನ ಮದುವೆ ಫೋಟೋಗಳೆಲ್ಲ ಸಿಕ್ತು. ಹಾಗೆ ನಿಮ್ಗೆ ಯಾಕೆ ತೋರಿಸ್ಬಾರ್ದು ಅಂತ ಹಾಗೆ ರ್ಯಾಂಡಮ್ ಆಗಿ ಸುಮ್ಮನೆ ತೋರಿಸ್ತೀನಿ ನೋಡಿ. ನಂದಿದು ರಿಸೆಪ್ಷನ್ದಿದು. ಸುಮ್ಮನೆ ಹಾಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ. ಮೆಹಂದಿ, ಆಮೇಲೆ ಏನಪ್ಪ ಅದು, ಮೆಹಂದಿ ಆದ್ಮೇಲೆ ಇನ್ನೊಂದೇನೋ ಮಾಡ್ತಾರಲ್ಲ, ನನಗೆ ಮರ್ತೋಗಿದೆ. ಅದು ಅರ್ಶಿನ ಶಾಸ್ತ್ರ. ಓಕೆ, ಅರ್ಶಿನ ಶಾಸ್ತ್ರ. ಆಮೇಲೆ ಇದು ನನ್ನ ಹಸ್ಬೆಂಡ್ ಮನೆದು ಎಲ್ಲ. ಇದೆಲ್ಲ ನೋಡ್ತಾ ಇದ್ರೆ ಒಂಥರ ಹಿಂಸೆ ಆಗುತ್ತೆ. ಇದೆಲ್ಲ ಅಲ್ಲಿ ನನ್ನ ಹಸ್ಬೆಂಡ್ ಮನೆದಿದು. ಇನ್ನು ಸುಮಾರು ಇದಾವೆ, ಇಷ್ಟು ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನಮ್ಮ ಅಲ್ಲಿರೋದು ನಾಯಿ ಚೋಟು ಅಂತ ಅಂದ್ಬಿಟ್ಟು. ಅದು ಯಾವಾಗ್ಲೂ ನಮ್ಮ ಮನೆಯವ್ರು ಬರೋದನ್ನೇ ಕಾಯ್ಕೊಂಡು ಕೂತಿರ್ತಿತ್ತು ಚೋಟು. ಎಲ್ಲ ಫೋಟೋ ಅಂದ್ರೇನೆ ಒಂದು ಮೆಮೊರಿಯಾಗಿ ಉಳ್ದ್ಬಿಡುತ್ತೆ. ನಾನು ನೋಡಿರ್ಲಿಲ್ಲ ಇಷ್ಟು ದಿವಸ. ಹಿಂಗೆ ಅರೇಂಜ್ ಮಾಡ್ಬೇಕಾದ್ರೆ ಸಿಕ್ತು, ಕಬೋರ್ಡ್ ಅರೇಂಜ್ ಮಾಡ್ತಾ ಇದ್ದೆ, ಹಂಗೆ ಸಿಕ್ತು. ನಿಮ್ಗೆ ಹಂಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಎಲ್ಲರೂ.
ಮರ್ತ್ ಬಿಡ್ಬೇಕು, ಇಲ್ಲ ಕಾಲನೇ ಮರ್ಸುತ್ತೆ ಅಂತ ಹೇಳ್ತಾರೆ. ಯಾವ ಕಾಲ ಏನೂ ಮರ್ಸಲ್ಲ ನನಗೆ. ಇದು ನಮ್ಮ ಅತ್ತೆ ಮಾವ, ನಮ್ಮ ಅಪ್ಪ ಅಮ್ಮ. ಯಾವ ಕಾಲ ಏನು ಮರ್ಸಲ್ಲ. ಎಸ್ಪೆಷಲಿ ಫ್ರೆಂಡ್ಸು, ಫ್ಯಾಮಿಲಿ, ಸಂಬಂಧಿಕರು ಮರ್ತೋಗ್ಬಿಡ್ತಾರಂತೆ. ಅಪ್ಪ ಅಮ್ಮ, ಹೆಂಡತಿ ಮಕ್ಕಳು ಮರೆಯಕ್ ಚಾನ್ಸೇ ಇಲ್ಲ. ಯಾಕಂದ್ರೆ ಈ ಇಂಪಾರ್ಟೆಂಟಾಗಿ ಹೆಂಡತಿ ಅಂತೂ ಮರೆಯಕ್ ಚಾನ್ಸೇ ಇಲ್ಲ ಬಿಡಿ. ನನ್ನ ಕೈಲಂತೂ ಮರೆಯಕ್ ಆಗಲ್ಲ. ಏನೋ ಟೈಮ್ ಹೋಗ್ತಾ ಹೋಗ್ತಾ ಎಲ್ಲ ಮರ್ತೋಗುತ್ತೆ, ಇಲ್ಲ ಅವರೇ ಮರೆಸ್ಬಿಡ್ತಾರೆ ಅಂತಾರೆ. ಚಾನ್ಸೇ ಇಲ್ಲ ನನಗೆ. ಡೈಲಿ ಡೈಲಿ ನಿಮಿಷ ನಿಮಿಷನೂ ನನಗೆ ಇನ್ನೂ ಅವ್ರ ನೆನಪು ಜಾಸ್ತಿ ಆಗ್ತಿದೆ ಹೊರತು ಕಮ್ಮಿ ಅಂತೂ ಆಗ್ತಾ ಇಲ್ಲ ನನಗೆ. ಅದು ಒಂದಂತೂ ಹೇಳ್ತೀನಿ, ಬೇರೆಯವ್ರಿಗೆ ಹೆಂಗೋ ನನಗೆ ಗೊತ್ತಿಲ್ಲ, ನನಗಂತೂ day by day, day by day ಅಂತೂ ಅದು ನೆನಪು ಜಾಸ್ತಿನೇ ಆಗ್ತಾ ಇದೆ ನನಗೆ. ನೋಡಿ, ಅಲ್ಲೇ ಮೆಮೊರೀಸ್ ಅಂತ ಇದೆ. ಎಲ್ಲ ನೋಡ್ತಾ ಇದ್ರೆ ನಂಗೆ ಇದು ಕನ್ಸೋ ಇದು ನನ್ಸೋ ಏನಂತ ಏನೂ ಅರ್ಥನೇ ಆಗ್ತಾ ಇಲ್ಲ ನನ್ಗೆ. ಏನೋ ಫುಲ್ ಬ್ಲ್ಯಾಂಕ್. ಎಲ್ಲ ನೋಡ್ತಾ ಇದ್ರೆ ಫುಲ್ ಬ್ಲ್ಯಾಂಕ್. ಇದು ಎಂಗೇಜ್ಮೆಂಟ್ದು ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ ತೋರಿಸ್ತೀನಿ ಸಿಂಪಲ್ ಆಗಿ. ಇನ್ನು ಸುಮಾರು ಇದಾವೆ. ನನ್ನ ಹಸ್ಬೆಂಡ್ ಮನೇಲಿ ನನ್ನ ಮಗಳದು ಫಸ್ಟ್ ಇಯರ್ ಬರ್ತಡೇದಿದೆ ಫೋಟೋಸು. ಇದು ದಾರೆದಿದು. ಸುಮ್ಮನೆ ಹಂಗೆ ತೋರಿಸ್ತೀನಿ ನೋಡಿ. ಇದು ಅರ್ಶಿನ ಶಾಸ್ತ್ರದ್ದು ನೈಟು ಮಾಡಿದ್ದಿದ್ದು. ಇದೆಲ್ಲ ಹೆಂಗ್ ಮರೆಯಕ್ಕಾಗುತ್ತೆ ಹೇಳಿ? ಎಲ್ಲ ಮರ್ತು ಬಿಡು ಮರ್ತು ಬಿಡು ಅಂತಾರೆ, ಹೆಂಗ್ ಮರೆಯಕ್ಕಾಗುತ್ತೆ ಇವನ್ನೆಲ್ಲ? ಸುಮಾರು ಜನ ನಿಮ್ದು ಲವ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅಂತ ಕೇಳ್ತಾರೆ. ಆಕ್ಚುಲಿ ಅರೇಂಜ್ ಮ್ಯಾರೇಜು. 3 ತಿಂಗಳು ಇದ್ದಿದ್ದು ನಮ್ದು. ಎಂಗೇಜ್ಮೆಂಟ್ ಆದ್ಮೇಲೆ 3 ತಿಂಗಳು ಅಷ್ಟೇ ಇದ್ದಿದ್ದು ಮದ್ವೆಗೆ. ಅಷ್ಟ್ರಲ್ಲೆಲ್ಲ ಪ್ರಿಪೇರ್ ಮಾಡ್ಕೊಂಡು ಮದ್ವೆ ಆಗಿದ್ದಿದ್ದು. ತುಂಬಾ ಚೆನ್ನಾಗಿ ಮಾಡ್ಕೊಟ್ರು. ಯಾಕೋ ದೇವ್ರಿಗೆ ಯಾವ್ದನ್ನು ಸಹಿಸ್ಕೊಳಕ್ ಆಗ್ಲಿಲ್ಲ. ಇನ್ನು ಮುಂದೆ ಏನ್ ಇಟ್ಟಿದಾನೋ ಗೊತ್ತಿಲ್ಲ ನನ್ಗಂತೂ. ನನ್ಗೆ ಇದನ್ನೆಲ್ಲ ನೋಡ್ಬಿಟ್ಟು ಒಂದ್ ಕಡೆ ಟೆನ್ಷನ್ ಆಗೋಯ್ತು. BP ಎಲ್ಲ ನನ್ಗೊಂಥರ ತಲೆ ಎಲ್ಲ ಕೆಟ್ಟೋಯ್ತು ನನ್ಗೆ ಇದನ್ನೆಲ್ಲ ನೋಡ್ಬಿಟ್ಟು. ನಿಮಗ್ ತೋರ್ಸೋಣ ಅಂತ ತೋರಿಸ್ದೆ ಅಷ್ಟೇ. ಆಮೇಲೆ ಸ್ವಲ್ಪ ಭಗವದ್ಗೀತೆ ಓದ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬುಕ್ ತೆಗ್ದೆ. ಆಮೇಲೆ ನನ್ನ ತಂಗಿದು ಲಾ ಬುಕ್ಸ್ ಇದಾವೆ, ತುಂಬಾನೇ ಲಾ ಬುಕ್ಸ್ ಇದಾವೆ. ಅದನ್ನೆಲ್ಲ ಓದ್ತಾ ಇರ್ತೀನಿ ನಾನು ಅವಾಗವಾಗ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಓದ್ತಾ ಇರ್ತೀನಿ ನಾನು ಟೈಮ್ ಸಿಕ್ದಾಗೆಲ್ಲ. ಭಗವದ್ಗೀತೆ ಡೈಲಿ ಓದ್ತೀನಲ್ವಾ, ಸೊ ಹಂಗಾಗಿ ಸ್ನಾನ ಮಾಡಿದ್ದೆ ನಾನೆಲ್ಲ. ನಾನ್ ವೆಜ್ ಎಲ್ಲ ತಿಂದಾದ್ಮೇಲೆ ಸ್ನಾನ ಮಾಡಿದ್ದೆ, ತಲೆ ಸ್ನಾನ. ಸೊ ಅದಕ್ಕೇನೆ ಓದ್ತಾ ಇದ್ದೀನಿ. ಸ್ನಾನ ಮಾಡ್ದಿರ ಯಾರು ಮುಟ್ಟಬಾರ್ದು.
ಇನ್ನೂ ಇವಾಗ ಒಂದು ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಇದೆ, ಇನ್ನೂ ವರ್ಷಾನ್ಗಟ್ಲೆ ಇದೆ ಓದೋದಿಕ್ಕೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಭಗವದ್ಗೀತೆ ಅಂತೂ, ಓದಿ ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ಸ್ವಲ್ಪ ಸ್ಟ್ರೆಸ್ ಆದಂಗೆ ಆಗ್ಬಿಡ್ತು ನನಗೆ, ತಲೆನೋವು ಸ್ಟಾರ್ಟ್ ಆಗೋಯ್ತು ನಂಗೆ ಅವೆಲ್ಲ ನೋಡ್ಬಿಟ್ಟು ನನಗೆ ರೀ ನಿಜವಾಗ್ಲೂ. ಹಾಗೆ ಟೆರೆಸ್ ಮೇಲೆ ಸ್ವಲ್ಪ ಹೋಗಿ ಫ್ರೆಶ್ ಏರ್ ತಗೊಳ್ಳೋಣ ಅಂತ ಹಾಗೆ ಎಲ್ಲ ಸ್ವಲ್ಪ ಸುತ್ತಾಡ್ಕೊಂಡು ಬಂದೆ. ನಮ್ಮ ಕೋಳಿ ಆಲ್ರೆಡಿ ಆಚೆ ಹೋಗಿತ್ತು. ನಾವು ಬಿಡಲ್ಲ, ಬೆಳಗ್ಗೆಯಿಂದ ಸಾಯಂಕಾಲ ಅಷ್ಟೇ ಬಿಡೋದು ನಾವು ಕೋಳಿನ ಆಚೆ, ಮುಂಗುಸಿ ಎಲ್ಲ ಇರುತ್ತೆ ಅಂತ. ತುಂಬ ಚೆನ್ನಾಗಿ ಗಾಳಿ ಬರ್ತಿತ್ತು ಮೇಲ್ಗಡೆ. ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಎದ್ದು ಬಂದೆ ಸ್ವಲ್ಪ ಕೆಳಗಡೆ. ಮಗ ಮಗಳಿಬ್ರು ಮಲಗಿದ್ರು. ಆಮೇಲೆ ಕರೆಂಟ್ ಬೇರೆ ಹೋಗಿತ್ತು, ನೋಡೋಣ ಅಂತ ಬಂದೆ. ಕಬಾಬು ಸ್ವಲ್ಪ ಮ್ಯಾರಿನೇಟಿಗೆ ಬಿಟ್ಟಿದ್ನಲ್ಲ, ಇನ್ನೂ ಆಗ್ಲಿ ಅಂತ ಅಂದ್ಬಿಟ್ಟು ಹಂಗೆ ಕ್ಲೋಸ್ ಮಾಡಿದೆ, ಆಮೇಲೆ ಹಾಕೊಳ್ಳೋಣ ಬಿಡು ಅಂತ. ಇವತ್ತಾಗಿತ್ತು ಇವತ್ತಿನ ವ್ಲಾಗ್, ಸಂಡೇ ವ್ಲಾಗ್ ಆಗಿತ್ತು. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so.